Hi friends, welcome back to my channel Aishwarya vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಟೈಟಲಲ್ಲಿ ಕೂಡ ನೀವು ನೋಡಿರ್ಬೋದು, ನನಗೆ ಪಿ ಸಿ ಓ ಡಿ ಇದ್ದರೂ ಕೂಡ ನಾನು ಹೇಗೆ ಅದನ್ನು ಕ್ಲಿಯರ್ ಮಾಡಿಕೊಂಡು ಈಗ ಕನ್ಸೀವ್ ಆಗಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ. ಯಾರೂ ಏನು ತಪ್ಪಾಗಿ ತಿಳ್ಕೊಳ್ಳೋಕೆ ಹೋಗಬೇಡಿ, ನಾನೇನು ಡಾಕ್ಟರ್ ಅಲ್ಲ. ಡಾಕ್ಟರ್ ನನಗೇನು ಸಜೆಸ್ಟ್ ಮಾಡಿದರು, ನಾನು ಯಾವ ರೀತಿ ಅದನ್ನು ಕ್ಲಿಯರ್ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ವಿಡಿಯೋ ಮಾಡೋಣ ಅಂತ ಅಷ್ಟೇ. ಇದರಿಂದ ಸುಮಾರು ಜನ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. P C O D P C O ಎಸ್ಸಿಂದ ತುಂಬ ಜನ ಹೆಣ್ಮಕ್ಳು ಸಫರ್ ಪಡ್ತಾ ಇರ್ತಾರೆ, ತುಂಬಾ ಹೆದರ್ಕೊಂಬಿಟ್ಟಿರ್ತಾರೆ. ಪಿ ಸಿ ಓ ಡಿ ಇದೆ, ಪಿ ಸಿ ಓ ಎಸ್ ಇದೆ, ನನಗೆ ಮಗು ಆಗಲ್ಲ ಅಂತ ತುಂಬಾ ಹೆದರ್ಕೊಂಡಿರ್ತಾರೆ. ಅಂಥವ್ರಿಗೆ ನಾನೇ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಅದಕ್ಕಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು, ಬೇರೆ ಏನು ಉದ್ದೇಶ ಇಲ್ಲ. ನನಗೆ ಯಾರನ್ನೂ ಎದುರಿಸ್ಬೇಕು ಅಂತ ಉದ್ದೇಶ ಇಲ್ಲ. ನನ್ನ ಲೈಫಲ್ಲಿ ಏನಾಗಿದೆ, ನಾನು ಅದರಿಂದ ಹೇಗೆ ಆಚೆ ಬಂದೆ ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಬನ್ನಿ ಈಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪಿ ಸಿ ಓ ಡಿ ಮತ್ತು ಪಿ ಸಿ ಓ ಎಸ್ಸಿಂದ ಈಗಿನ ಕಾಲದ ಹೆಣ್ಮಕ್ಳಿಗೆ ತುಂಬಾ ಇದು ಹೆಚ್ಚಾಗಿ ಕಾಡ್ತಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ನಾನು ಕೂಡ ಒಬ್ಬಳು. ಇದು ಯಾವ ರೀಸನಿಂದ ಬರುತ್ತೆ ಅನ್ನೋದಕ್ಕಿಂತ ನಾವು ಯಾವ ಥರ ನಮ್ಮ ಲೈಫ್ ಸ್ಟೈಲ್ನ ಇಟ್ಕೊಂಡಿದ್ದೀವಿ, ಯಾವ ಥರ ನಾವು ಫುಡ್ನ ತಿಂತಾ ಇದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ರೀಸನ್ ಇರ್ಬೋದು ಯಾಕೆ P C O D P C O S ಬರುತ್ತೆ ಅನ್ನೋದು. ಮೇನ್ ರೀಸನ್ ಅಂತ ಹೇಳಿದ್ರೆ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ನಾವು ತಿನ್ನೋ ಫುಡ್ ಆಗಿರ್ಬೋದು, ಈಗೆಲ್ಲ ಕಂಪ್ಲೀಟಾಗಿ ಚೇಂಜ್ ಆಗಿರೋದ್ರಿಂದ ನಮಗೆ P C O D P C O S ಅನ್ನೋದು ಹೆಚ್ಚಾಗಿ ಹೆಣ್ಮಕ್ಳಲ್ಲಿ ಕಾಣಿಸ್ಕೋತಾ ಇದೆ. ನನಗೆ ಪಿ ಸಿ ಓ ಎಸ್ ಅನ್ನೋದು ಹೇಗೆ ಸ್ಟಾರ್ಟ್ ಆಯಿತು ಅಂತ ಹೇಳ್ತೀನಿ. ನನಗೆ ಮದುವೆಗೆ ಮುಂಚೆ ಪಿ ಸಿ ಓ ಡಿ ಆಗಲಿ ಪಿ ಸಿ ಓ ಎಸ್ ಆಗಲಿ ಯಾವುದು ಕೂಡ ಇರಲಿಲ್ಲ ನನಗೆ. ನಾನು ನಾರ್ಮಲಾಗೇ ಇದ್ದೆ ಮದುವೆಗೆ ಮುಂಚೆ. ಅದು ಹೇಗೆ ಬರುತ್ತೆ, ಯಾಕೆ ಬರುತ್ತೆ ಅಂತ ನಿಜವಾಗ್ಲೂ ನನಗೆ ಐಡಿಯಾ ಕೂಡ ಇರಲಿಲ್ಲ. ಮದುವೆ ಆದಮೇಲೆ ನನಗೆ ಸ್ಟಾರ್ಟ್ ಆಗಿದ್ದು. ಅದು ಹೇಗಪ್ಪ ಗೊತ್ತಾಯಿತು ಅಂತ ಹೇಳಿದರೆ, ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ನನಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ, ಈಗ ಆಗ್ತಾಯಿದೆ ಅಂತ ಹೇಳಿ. ಅವರು ಬ್ಲಡ್ ಟೆಸ್ಟು ಸ್ಕ್ಯಾನಿಂಗ್ ಎಲ್ಲ ಮಾಡಿ ಹೇಳಿದ್ರು ನಿಮಗೆ ಪಿ ಸಿ ಓ ಎಸ್ ಇದೆ ಅಂತ ಹೇಳಿ. ನಿಜವಾಗ್ಲೂ ಆ ಟೈಮಲ್ಲಿ ನನಗೆ ಶಾಕ್ ಆಯಿತು. ಯಾಕೆ ಅಂತ ಹೇಳಿದ್ರೆ ನನಗೆ P C O D P C O S ಬಗ್ಗೆ ನನಗೆ ಐಡಿಯಾ ಕೂಡ ಇರಲಿಲ್ಲ. ಅದು ಯಾಕೆ ಬರುತ್ತೆ, ನನಗೆ ಯಾಕೆ ಬಂದಿದೆ ಅಂತ ಕೂಡ ನನಗೆ ಐಡಿಯಾ ಕೂಡ ಇರಲಿಲ್ಲ. ನಾನು ಡಾಕ್ಟರ್ನ ಕೇಳಿದಾಗ ಅವರು ಎಕ್ಸ್ಪ್ಲೇನ್ ಮಾಡಿದ್ರು, ನಿಮ್ಮ ಲೈಫ್ ಸ್ಟೈಲಿಂದ, ನೀವು ಈಗ ತಿಂತಾ ಇರೋ ಫುಡ್ಸಿಂದ ಮತ್ತು ಈ ಪೊಲ್ಯೂಷನಿಂದ ಯಾವುದರಿಂದ ಏನಾದರೂ ಬರ್ಬೋದು, ಇಂಥದ್ರಿಂದ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಿಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ಇದೆಲ್ಲದ್ರಿಂದನೂ, ಹಾಗಾಗಿ ನಿಮಗೆ ಇರೆಗ್ಯುಲರ್ ಪೀರಿಯಡ್ಸ್ ಆಗುತ್ತೆ. ಗರ್ಭಕೋಶದ ಮೇಲೆ ಚಿಕ್ಕ ಚಿಕ್ಕ ನೀರು ಗುಳ್ಳೆ ಥರ ಸ್ಟಾರ್ಟ್ ಆಗುತ್ತೆ. ಅದನ್ನು ಅದು ನಿಮಗೆ ಎಗ್ ರಿಲೀಸ್ ಆಗೋಕ್ಕೆ ಬಿಡಲ್ಲ, ನೀವು ಕನ್ಸೀವ್ ಆಗೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಇದರಿಂದ ಅಂತ ಹೇಳಿದ್ರು. ನಾವು ಮದುವೆ ಆದಮೇಲೆ ತ್ರೀ ಇಯರ್ಸ್ ಮಗು ಬೇಡ ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ. ನನ್ನ ಮಗು ಬಗ್ಗೆ ಏನು ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಲಿಲ್ಲ ಸ್ಟಾರ್ಟಿಂಗಲ್ಲಿ. ಹಾಗಾಗಿ ನಾನು ಸುಮ್ಮನೆ ಆಗಿಬಿಟ್ಟೆ ಆ ಟೈಮಲ್ಲಿ. ಅವರು ಒಂದು ಸಿಕ್ಸ್ ಮಂತ್ಗಾಗುವಷ್ಟು ನನಗೆ ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟರು. ಇದನ್ನು ಕಂಟಿನ್ಯೂ ಮಾಡಿ, ನಾನು ಹೇಳೋ ಡಯಟ್ನ ಫಾಲೋ ಮಾಡಿ, ಎಕ್ಸಸೈಸ್ ಮಾಡಿ, ಆಟೋಮೆಟಿಕ್ಕಾಗಿ ನಿಮಗೆ ಪಿ ಸಿ ಒ ಎಸ್ ಕಮ್ಮಿ ಆಗುತ್ತೆ ಅಂತ ಡಾಕ್ಟರ್ ನನಗೆ ಹೇಳಿ ಕಳಿಸಿದ್ರು. ನಾನು ಕೂಡ ಅದನ್ನು ಫಾಲೋ ಮಾಡ್ತಾ ಬಂದೆ. ಒಂದು ಸಿಕ್ಸ್ ಮಂತು ಟ್ಯಾಬ್ಲೆಟ್ ಕೂಡ ತೊಗೊಂಡೆ ನಾನು. ಟ್ಯಾಬ್ಲೆಟ್ ತೊಗೊಂಡು ಸಿಕ್ಸ್ ಮಂತು ನನಗೆ ರೆಗ್ಯುಲರ್ ಪೀರಿಯಡ್ಸು ಕರೆಕ್ಟಾಗಿ ಆಯಿತು. ಮೇನ್ ನಾನು ಏನು ತಪ್ಪು ಮಾಡಿದ್ದು ಅಂತ ಹೇಳಿದ್ರೆ, ನಾನು ಅವ್ರು ಹೇಳಿದ ಡಯಟ್ ಆಗಲಿ ಫುಡ್ ಆಗಲಿ ನಾನು ಯಾವುದನ್ನು ಫಾಲೋ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಹಸ್ಬೆಂಡ್ ಇಬ್ಬರು ವರ್ಕ್ ಮಾಡ್ತಿದ್ದಿದ್ದರಿಂದ, ನಾವು ಸಪ್ರೇಟ್ ಇದ್ದಿದ್ದರಿಂದ, ನಾನು ಹಸ್ಬೆಂಡ್ ಇಬ್ಬರು ಕೂಡ ನಾನು ಕೆಲ್ಸಕ್ಕೆ ಹೋಗಬೇಕಾಗಿತ್ತು. ಮನೆ ಕೆಲಸ ಮಾಡಿಕೊಂಡು ನನಗೆ ಅಷ್ಟೊತ್ತಿಗೆ ಟಿಫನ್ ಮಾಡಿಕೊಂಡು ಹೋಗೋದಕ್ಕೆ ನನಗೆ ಆಗ್ತಾಯಿರಲಿಲ್ಲ ಆ ಟೈಮಲ್ಲಿ. ಹಾಗೇನು ಮಾಡ್ತಾಯಿದ್ದೆ ನಾನು, ಆಫೀಸ್ಗೆ ಬಾಕ್ಸ್ ತೊಗೊಂಡೋಗಿ ಅಲ್ಲಿ ಲೇಟಾಗಿ ಟಿಫನ್ ಮಾಡೋದು, ಲೇಟಾಗಿ ಊಟ ಮಾಡೋದು. ನಾನು ಆಫೀಸಲ್ಲಿ ಜಾಸ್ತಿ ಕುತ್ಕೊಂಡೇ ವರ್ಕ್ ಮಾಡೋದ್ರಿಂದ ತುಂಬಾ ಆ ಟೈಮಲ್ಲಿ ನಾನು ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೆ. ಪ್ಲಸ್ ಪಿ ಸಿ ಒ ಎಸ್ ಇದ್ದಿದ್ದರಿಂದ ನಾನು ವೆಯ್ಟ್ ಗೇನ್ ತುಂಬಾ ಆಗಿಬಿಟ್ಟಿದ್ದೆ. ಡಾಕ್ಟರ್ ಹತ್ರ ಹೋದಾಗ ಮತ್ತೆ ಚೆಕಪ್ ಎಲ್ಲ ಮಾಡಿ ಹೇಳಿದ್ರು, ನಿಮಗೆ P C O D P C O ಎಸ್ಸಿಂದ P C O D ಬಂದಿದೆ ಅಂತ ಹೇಳಿ. ತುಂಬ ಆವಾಗೂ ಕೂಡ ನನಗೆ ಶಾಕ್ ಆಯಿತು. ಡಾಕ್ಟರ್ ಕೂಡ ಬೈದರು, ನಾನು ಎಲ್ಲೋ ಡಯಟ್ ಆಗಲಿ ನೀವು ಏನೂ ಫಾಲೋ ಮಾಡಿಲ್ಲ, ಅದಕ್ಕೆ ನಿಮಗೆ ಈ ಥರ ಆಗಿದೆ. ಈ ಥರ ಆದರೆ ಮಗು ಆಗೋಕ್ಕೆ ತುಂಬಾ ಕಷ್ಟ ಆಗುತ್ತೆ, ವೆಯ್ಟ್ ಗೇನ್ ಕೂಡ ಆಗಿಬಿಟ್ಟಿದ್ದೀರಾ, ನೀವು ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಅಂದಿದ್ರು. ನಾವು ತ್ರೀ ಇಯರ್ಸ್ ಮಗು ಬೇಡ ಅಂತ ಪ್ಲ್ಯಾನ್ ಮಾಡಿದ್ರಿಂದ ನಾನು ಅದ್ರ ಬಗ್ಗೆ ಮತ್ತೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆಮೇಲೆ ತ್ರೀ ಇಯರ್ಸ್ ಆಯಿತು, ಪಿ ಸಿ ಒ ಡಿ ನನಗೆ ಕ್ಯಾರಿ ಫಾರ್ವರ್ಡ್ ಆಯಿತು ಮತ್ತು ತ್ರೀ ಇಯರ್ಸ್ ತನಕನೂ. ಮತ್ತು ಎಲ್ಲರೂ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಯಾಕೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಗಂಡ ಹೆಂಡತಿ ಇಬ್ರಿಗೂ ಮಗು ಆಗಿಲ್ಲ ಅಂತ. ಸ್ವಂತದವರೇ ಸ್ವಲ್ಪ ಬೇಜಾರಾಗೋ ಥರ ಮಾತಾಡಿದ್ರು. ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ ಆ ಟೈಮಲ್ಲಿ. ನಮಗೆ ಗೊತ್ತಿರುತ್ತೆ ನಮ್ಮ ಲೈಫಲ್ಲಿ ಏನಾಗ್ತಿದೆ, ನಮ್ಮ ಬಾಡೀಲಿ ಏನಾಗ್ತಿದೆ ಅಂತ ನಮಗೆ ಗೊತ್ತಿರುತ್ತೆ. ಸುಮ್ಮನೆ ಯಾರೋ ಏನೋ ಮಾತಾಡ್ತಾರೆ ಅಂತ ನಾನು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆಮೇಲೆ ನಾನು ಹಸ್ಬೆಂಡ್ ಕೂಡ ತ್ರೀ ಇಯರ್ಸ್ ಆಯಿತು, ಮಗು ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನಿಂಗ್ ಮಾಡಿದ್ವಿ. ನಾನು ಹಸ್ಬೆಂಡ್ ಕೂತ್ಕೊಂಡು ಡಿಸೈಡ್ ಮಾಡಿದ್ವಿ ಮಗು ಬೇಕು ಅಂತ ಹೇಳಿ. ಮಗು ಬೇಕು ಅಂದಾಗ ಎಲ್ಲಿ ಮಗು ಆಗುತ್ತೆ ಅಲ್ವಾ? ಪಿ ಸಿ ಒ ಎಸ್ ಬೇರೆ, ಪಿ ಸಿ ಒ ಡಿ ಬೇರೆ ಜಾಸ್ತಿ ಆಗಿತ್ತು ನನಗೆ ಆ ಟೈಮಲ್ಲಿ. ಮಗು ಬೇಕು ಅಂದರೆ ಎಲ್ಲಾಗತ್ತೆ? ಪಿ ಸಿ ಒ ಡಿ ಮತ್ತು ನನಗೆ ತ್ರೀ ಇಯರ್ಸ್ ತನಕನೂ ಕ್ಯಾರಿ ಫಾರ್ವರ್ಡ್ ಆಗಿತ್ತು. ಟ್ಯಾಬ್ಲೆಟ್ಸ್ ತೊಗೊಳ್ಳೋದು ಬಿಡೋದು, ಟ್ಯಾಬ್ಲೆಟ್ಸ್ ತೊಗೊಳ್ಳೋದು ಬಿಡೋದು, ಬರೀ ಇದೇ ಥರ ಆಗ್ತಾಯಿತ್ತು. ನನಗೆ ಪಿ ಸಿ ಒ ಡಿ ಕಮ್ಮಿನೇ ಆಗಿರಲಿಲ್ಲ. ವೆಯ್ಟ್ ಗೇನ್ ಕೂಡ ನಾನು ಆಗ್ತಾನೇ ಇದ್ದೆ, ಕಮ್ಮಿ ಆಗ್ತಾಯಿದೆ, ಜಾಸ್ತಿ ಆಗ್ತಾಯಿದೆ. ಏರ್ ಫಾಲ್ ಕೂಡ ಸಿಕ್ಕಾಪಟ್ಟೆ ಏರ್ ಫಾಲ್ ಆಗಿ ನನ್ನ ಲೈಫಲ್ಲೇ ನನಗೆ ಅಷ್ಟು ಸಫರ್ ಪಟ್ಟಿರೋರು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಪಿ ಸಿ ಓ ಡಿಯಿಂದ ಅಷ್ಟು ಸಫರ್ ಪಟ್ಟಿದ್ದೀನಿ ನಾನು. ತುಂಬಾ ವೆಯ್ಟ್ ಗೇನ್ ಆದೆ. ನನ್ನನ್ನು ನಾನು ನೋಡ್ಕೊಳ್ಳೋದಕ್ಕೆ ಒಂಥರ ಅನ್ನಿಸ್ತಾ ಇತ್ತು ನನಗೆ, ಅಷ್ಟು ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಆಮೇಲೆ ಹಸ್ಬೆಂಡು ನಾನು ಕೂತ್ಕೊಂಡು ಡಿಸೈಡ್ ಮಾಡಿದ್ಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸ್ವಲ್ಪ ಆಗ ಫೈನಾನ್ಷಿಯಲಿ ನಮಗೇನೋ ಪ್ರಾಬ್ಲಮ್ ಆಯಿತು ಆ ಟೈಮಲ್ಲಿ. ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಒಂದಿನ ನಮ್ಮ ಸಿಸ್ಟರು ಹೀಗೆ ಕಾಲ್ ಮಾಡಿ ಮಾತಾಡಬೇಕಾದ್ರೆ, ನಾನು ಈಗ ಆಗಿದೆ ನನಗೆ, ಈಗ ಮಗು ಬೇಕು ಅಂತ ಅನ್ನಿಸ್ತಾ ಇದೆ ಅಂತಂದಾಗ ಅವರು ಒಂದು ಡಯಟ್ ಪ್ಲ್ಯಾನ್ನ ಹೇಳಿದ್ರು ನನಗೆ. ಎಕ್ಸಸೈಸ್ ವೀಡಿಯೋಸ್ ಎಲ್ಲ ನನಗೆ P C O D related exercise ಎಲ್ಲ ಕಳಿಸಿದ್ರು ನನಗೆ. ಅದನ್ನ ನಾನು ಟೂ ಮಂತ್ಸು ರೆಗ್ಯುಲರಾಗಿ ಫಾಲೋ ಮಾಡಿದೆ. ಎಕ್ಸಸೈಸ್ ಆಗಲಿ, ಡಯಟ್ ಆಗಲಿ, ಬರೀ ನಾನು ತರಕಾರಿ ತಿಂತಾಯಿದ್ದೆ ಊಟದ ಜೊತೆ. ಹೊರ್ಗಡೆ ಕಂಪ್ಲೀಟಾಗಿ ನಾನು ಜಂಕ್ ಫುಡ್ ಆಗಲಿ, ಸಕ್ಕರೆ, ಮೈದಾ, ಏನು ಬ್ರೆಡ್ಡು, ಬಿಸ್ಕೆಟ್ ಅದು ಯಾವುದು ನಾನು ತಿಂತಾನೇ ಇರಲಿಲ್ಲ. ಕಂಪಲ್ಸರಿಯಾಗಿ ನಾನು ಟೂ ಮಂತ್ಸು ನಾನು ಆಚೆ ಫುಡ್ ಆಗಲಿ, ಜಂಕ್ ಫುಡ್ ಆಗಲಿ ನಾನು ಕಂಪ್ಲೀಟಾಗಿ ಬಿಟ್ಬಿಟ್ಟು ನನ್ನ ಹೆಲ್ತ್ ಬಗ್ಗೆ ನಾನು ಕಾನ್ಸಂಟ್ರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಕ್ಸಸೈಸ್ ಆಗಿರ್ಬೋದು, ಡಯಟ್ ಆಗಿರ್ಬೋದು. ನನ್ನ ಮೈಂಡಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಫಸ್ಟು ನಾನು ವೆಯ್ಟ್ ಲಾಸ್ ಆಗಬೇಕು, ವೆಯ್ಟ್ ಲಾಸ್ ಆದರೆ ಆಟೋಮೆಟಿಕ್ಕಾಗಿ ಮಗು ಆಗತ್ತೆ ಅನ್ನೋದನ್ನ ಡಾಕ್ಟರ್ ನನಗೆ ಸ್ಟಾರ್ಟಿಂಗಲ್ಲೇ ಹೇಳಿದರು. ಹಾಗಾಗಿ ನನ್ನ ಮೈಂಡಲ್ಲಿ ಇದ್ದಿದ್ದು ಫಸ್ಟು ವೆಯ್ಟ್ ಲಾಸ್ ಆಗಬೇಕು ಅನ್ನೋದು. ಡಯಟ್ ಎಲ್ಲ ಫಾಲೋ ಮಾಡಿದೆ, ಟೂ ಮಂತ್ಸು ಎಕ್ಸಸೈಸ್ ಮಾಡಿದೆ. ಟೂ ಮಂತ್ಗೆ ನನಗೆ ರಿಸಲ್ಟ್ ಗೊತ್ತಾಯಿತು. ಏನಂತ ಹೇಳಿದ್ರೆ ನಾನು ಕನ್ಸೀವ್ ಆಗಿದ್ದೀನಿ ಅಂತ ಹೇಳಿ ತುಂಬಾ ಖುಷಿ ಆಯಿತು ಆ ಟೈಮಲ್ಲಿ. ಆಗಲೂ ಕೂಡ ನನಗೆ ಭಯ ಇತ್ತು, P C O D, P C O S ಇದ್ದವ್ರಿಗೆ ಮಿಸ್ಕ್ಯಾರಿಯ ಜ ಚಾನ್ಸಸ್ ಇರುತ್ತೆ ಅಂತ ಹೇಳಿದರು. ತುಂಬ ಜನದ ಬಾಯಲ್ಲಿ ನಾನು ಕೇಳಿಬಿಟ್ಟಿದ್ದೆ. ಹಾಗಾಗಿ ತುಂಬಾ ಭಯ ಇತ್ತು. ನನಗೇನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ಖುಷಿಯಾಗಿದ್ದಂತೂ ನಿಜ ನಿಜ. ಆಗ ನಾನು ಅಮ್ಮನ ಮನೆಗೆ ಬಂದೆ. ಸ್ಟಾರ್ಟಿಂಗಲ್ಲಿ ಅಮ್ಮನ ಮನೆಗೆ ಬಂದೆ. ಇಲ್ಲಿ ಚೆಕಪ್ ಎಲ್ಲ ಮಾಡಿಸಿದ್ವಿ. ಫಸ್ಟ್ ನನಗೆ ಹಾರ್ಟ್ ಬೀಟ್ ಅನ್ನೋದೇ ಬೇಬಿದು ಬಂದಿರಲಿಲ್ಲ ಸ್ಟಾರ್ಟಿಂಗಲ್ಲಿ. ಆಗ ನನಗೆ ಸಿಕ್ಸ್ತ್ ವೀಕೋ ಸೆವೆಂತ್ ವೀಕೋ ಆಗಿತ್ತು ಅನಿಸುತ್ತೆ. ಹಾರ್ಟ್ ಬೀಟ್ ಬಂದಿರಲಿಲ್ಲ. ತುಂಬಾ ಹೆದ್ರುಕೊಂಡ್ಬಿಟ್ಟಿದ್ದೆ ನಾನಂತೂ. ಈ ಥರ ಪಿ ಸಿ ಓ ಡಿ ಇದೆ, ಪಿ ಸಿ ಓ ಎಸ್ ಇದೆ, ಏನಾಗುತ್ತೆ ಅಂತಲೇ ನನಗೆ ಐಡಿಯಾ ಕೂಡ ಇರಲಿಲ್ಲ. ಆಮೇಲೆ ಸ್ಕ್ಯಾನಿಂಗಲ್ಲಿ ಮತ್ತು ಏಯ್ತ್ ಮಂತಿಗೆ ಸ್ಕ್ಯಾನಿಂಗ್ ಹೋದಾಗ ಹಾರ್ಟ್ ಬೀಟ್ ಬಂದಿತ್ತು. ಅವಾಗ ಸ್ವಲ್ಪ ಸಮಾಧಾನ ಆಯಿತು ನನಗೆ. ಮತ್ತು ಫೋರ್ತ್ ಮಂತ್ಗೆ ಮತ್ತೆ ಸ್ಕ್ಯಾನಿಂಗ್ ಹೋದಾಗ ಬೇಬಿ ಎಲ್ಲ ಚೆನ್ನಾಗಿ ಗ್ರೋತ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ನನಗೆ ಸಮಾಧಾನ ಆಗಿದ್ದು. ಅಲ್ಲಿವರೆಗೂ ನಿಜವಾಗ್ಲೂ ನನಗೆ ಸಮಾಧಾನ ಆಗಿರಲಿಲ್ಲ. ಇಷ್ಟೇ ನಾನು ಹೇಳೋದು, ಯಾರು ಕೂಡ ಹೆದ್ರುಕೋಬೇಡಿ. P C O D, P C O S ಇದೆ ಅಂತಂದರೆ ಮಗು ಆಗಲ್ಲ ಅಂತ ಹಾಗೇ ಆಗತ್ತೆ. ನಿಮ್ಮ ಹೆಲ್ತ್ ಬಗ್ಗೆ ನೀವು ಫಸ್ಟು ಕಾನ್ ಕಾನ್ಸಂಟ್ರೇಷನ್ ಮಾಡಿ, ನಿಮ್ಮ ಲೈಫ್ ಸ್ಟೈಲ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ಈಗಿನ ಕಾಲದ ಹೆಣ್ಮಕ್ಳಿಗೆ ತುಂಬಾ ಬರುತ್ತೆ P C O D, P C O S. ಯಾರನ್ನೇ ಕೇಳಿದ್ರು ಬರೀ ನಾನು ನಾನು ಕೇಳೋದೇನು ಅಂದರೆ, ಏರ್ ಫಾಲ್ ಆಗ್ತಾ ಇರುತ್ತೆ ಹೆಣ್ಮಕ್ಳಿಗೆ, ತುಂಬಾ ಚೆನ್ನಾಗಿರುತ್ತೆ ಮುಂಚೆ ಕೂದಲು, ಯಾಕೆ ಏರ್ ಫಾಲ್ ಆಗಿದೆ ಅಂತ ಕೇಳಿದ್ರೆ ಪಿ ಸಿ ಒ ಎಸ್ ಇದೆ, ಪಿ ಸಿ ಒ ಡಿ ಇದೆ ಅಂತ ಹೇಳ್ತಾರೆ. ಎಲ್ಲ ಕಾಮನ್ ಆಗಿಬಿಟ್ಟಿದೆ ಇವಾಗ P C O D P P C O S ಅನ್ನೋದು. ಈಗಿನ ಜನ್ರೇಷನ್ ಹೆಣ್ಮಕ್ಳು ತುಂಬಾ ಅದರಿಂದ ಸಫರ್ ಪಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಾನು ಹೇಳಿದ್ನಲ್ಲ ಇಷ್ಟೊತ್ತು ನಾನು ಹೇಗೆ ಅದನ್ನು ಕ್ಲಿಯರ್ ಮಾಡಿಕೊಂಡೆ ಅಂತ, ಇಷ್ಟೇ. ಯಾರು ಕೂಡ ಹೆದ್ರುಕೋಬೇಡಿ, ನನಗೆ ಪಿ ಸಿ ಒ ಡಿ ಇದೆ, ಪಿ ಸಿ ಒ ಎಸ್ ಇದೆ, ಮಗು ಆಗಲ್ಲ, ಸಾವಿರ ಜನ ಸಾವಿರ ಥರ ಹೇಳ್ತಾರೆ, ನೀವು ಅದನ್ನೆಲ್ಲ ಮೈಂಡಿಂದ ತೆಗ್ದಾಕ್ಬಿಡಿ. ನಿಮ್ಮ ಹೆಲ್ತ್ ಬಗ್ಗೆ, ನಿಮ್ಮ ಲೈಫ್ ಸ್ಟೈಲ್ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಿ. ಮೇಯ್ನಾಗಿ ನೀವು ದಪ್ಪ ಇದ್ದೀರಾ ಅಂತಂದರೆ ವೆಯ್ಟ್ ಲಾಸ್ ಮಾಡಿ, ಹಾಗೆ ಎಕ್ಸಸೈಸ್ನ ರೆಗ್ಯುಲರಾಗಿ ಎಕ್ಸಸೈಸ್ ಮಾಡಿ. ತುಂಬ ವೀಡಿಯೋಸ್ಗಳಿದೆ ಈಗ ಯೂಟ್ಯೂಬಲ್ಲಿ, ಪಿ ಸಿ ಒ ಡಿ ಇದ್ದವ್ರಿಗೆ ಯಾವ್ಯಾವ ಥರ ಎಕ್ಸಸೈಸು ಅಂತ ಹೇಳಿ. ನಿಜವಾಗ್ಲೂ ಅದನ್ನ ನೀವು ಫಾಲೋ ಮಾಡಿ, ನಿಮಗೆ ಖಂಡಿತವಾಗ್ಲೂ ಮಗು ಆಗುತ್ತೆ. ಹಾಗೆ ಹೆಲ್ತಿ ಡಯೆಟ್ ಫಾಲೋ ಮಾಡಿ, ಹೆಲ್ತಿ ಫುಡ್ ತಿನ್ನಿ, ಹೆಲ್ತಿ ಆಗಿರಿ, ಖಂಡಿತವಾಗ್ಲೂ ಆಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye.